ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಂಘಟನೆಗಳ ಒಕ್ಕೂಟ ರಾಜ್ಯ ಕಬ್ಬು ರಾಜ್ಯ ಸಂಘಟನೆಗಳ ಒಕ್ಕೂಟ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರೈತ ರಕ್ತ ಕುರುಬೂರು ಶಾಂತಕುಮಾರ್ ಅವರ ಅಧ್ಯಕ್ಷತೆಯಿಂದ ಇವತ್ತು ನಂಜನಗೂಡು ತಾಲೂಕಿನಲ್ಲಿ ನಾವು ಕುಂದುಕೊರತೆ ಸಭೆಗಳನ್ನು ಮಾಡ್ತಾಯಿದ್ದೀವಿ. ಕುಂದುಕೊರತೆ ಸಭೆಯಲ್ಲಿ ರೈತರುಗಳು ಪ್ರಾಣಿಗಳ ಹಾವಳಿ ಮತ್ತು ನಾವು ಬೆಳೆದಂಥ ಕಬ್ಬಿಗೆ ಸರಿಯಾಗಿ MRP ಬೆಲೆ ಕೊಡ್ತಾ ಇಲ್ಲ, ತೂಕದಲ್ಲಿ ವ್ಯತ್ಯಾಸ ಇದೆ, ಇದೆಲ್ಲ ಚರ್ಚೆಗಳು ನಡೆದಿವೆ. ಮತ್ತು ಯಾವುದೇ ನಾಳೆ ಕಚೇರಿಗೆ ಹೋದರೂ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ತಾಲೂಕು ಪಂಚಾಯತಿಗಳು ರೈತರಿಗೆ ಸುಮ್ಮನೆ ಅಲ್ದಾಡ್ತಾನೆ ಇರ್ತವೆ. ನಾವು ಸುಮ್ಮನೆ ದಿನನಿತ್ಯ ಸಭೆಗಳು ಮಾಡ್ಕೊಂಡು, ಸ್ಟ್ರೈಕ್ಗಳು ಮಾಡ್ಕೊಂಡು ಎಲ್ಲ ಮನವಿ ಲೆಟ್ರ್ ಕೊಟ್ಟರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಯಾರೂ ಗಮನ ಹರಿಸ್ತಿಲ್ಲ ರೈತರ ಕಡೆ. ಮೈಸೂರು ಜಿಲ್ಲಾಡಳಿತದಲ್ಲೂ ಅಷ್ಟೇ, ಮೈಸೂರು ದಸರಾ ಮಾಡ್ತೀವಿ ಅಂದ್ಬಿಟ್ಟು ಅವರು ಅವ್ಯವಹಾರಗಳು ಮಾಡಿ ಕಳ್ಳ ನಕಲಿ ಪಾಸ್ಗಳನ್ನ ವ್ಯವಸ್ಥೆ ಇದು ಮಾಡಿ ಸೃಷ್ಟಿ ಮಾಡಿ ರೈತನೆಲ್ಲ ಕಂಗೆಡಿಸಿ ಎಲ್ಲ ದುಡ್ಡು ಮಾಡ್ಕೊಂಡು ಇವರು ಬರೀ ಕೂಳ ಮಾಡ್ತಾಯಿದ್ದಾರೆ ಎಲ್ಲ ರಾಜಕಾರಣಿಗಳು. ಸದಸ್ಯರು MPಗಳೇ ಆಗಲಿ ಸದಸ್ಯರಿಗಾಗಲಿ ಯಾರು ಹಳ್ಳಿಗಳಿಗೆ ಬಂದು ಯಾರನ್ನೂ ಸ್ಪಂದಿಸ್ತಾ ಇಲ್ಲ, ರೈತರ ಹೇಳಿಕೆಗೆ ಯಾರು ಉತ್ತರ ಕೊಡ್ತಾ ಇಲ್ಲ. ಇವರೆಲ್ಲ ಬರೀ ಟವಲ್ ಹಾಕೊಂಡು ರೈತರ ಪರ ರೈತರ ಪರ ಅಂದ್ಬಿಟ್ಟು ಇವರು ರೈತರಿಗೆ ಕಣ್ಣಿಗೆ ಹಗಲು ದರೋಡೆ ಮಾಡ್ತಾಯಿದ್ದಾರೆ ಇವರು. ಯಾರನ್ನೆಲ್ಲ ಖಂಡಿಸಿ ನಾವು ಉಗ್ರ ಹೋರಾಟ ಮಾಡ್ಕೋಬೇಕು ಅಂತ ಎಲ್ಲ ಸಭೆಗಳು ಮಾಡಿ ಈ ಮೂಲಕ ಮೈಸೂರು ಜಿಲ್ಲಾ ಮಟ್ಟದಲ್ಲಿ ಸಭೆ ಮಾಡಿ ನಾವು ಇದಕ್ಕೇನೋ ಒಂದು ಪ್ರತಿ ಉತ್ತರ ಕಂಡುಹಿಡಿಬೇಕು. ಈ MPಗಳು, MLAಗಳು, ಇವ್ರ ಕೈವಾಡಗಳು, ಇವ್ರ ಕೆಲಸಗಳೇ ಆದೇ ಹೊರತು ಸಾಮಾನ್ಯ ರೈತರ ಕೆಲಸ ಯಾರ್ದು ಆಗ್ತಾ ಇಲ್ಲ. ಸಕ್ಕರೆ ಕಾರ್ಖಾನೆಗಳವರು ಕಬ್ಬನ್ನು ಸರಿಯಾಗಿ ಇದು ಮಾಡ್ತಾರೆ. ಕಟ್ಟಿಂಗ್ ಚಾರ್ಜ್ ಈಗ 1100 ರೂಪಾಯಿ ಆಗಿದೆ. ರೈತರು ಎಲ್ಲಿ ತಂದು ಕೊಡಬೇಕು? ರೈಟ್ ನೋಡಿದ್ರೆ ನಮ್ಮದು 150 ರೂಪಾಯಿ ಬಾಕಿ, 950,000 ಕೋಟಿ ದುಡ್ಡು ಬಂದಿಲ್ಲ. ಇದರಲ್ಲೂ ಮೋಸ. ತೂಕ ಅಳವಡಿಕೆ ಆಗಿ ಒಂದು ವರ್ಷ ಆಗಿದೆ, ತೂಕದ ಯಂತ್ರ ಹೊರಗಡೆ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ರು ಇವರು ಈ ರಾಜಕಾರಣಿಗಳು ಇದಕ್ಕೆಲ್ಲ ಯಾರೂ ಇದು ಮಾಡ್ತಾಯಿಲ್ಲ. ಎಲ್ಲ ಅವ್ರವ್ರ ಇದಕ್ಕೆ ಏನು ಮಾಡಬೇಕು, ದುಡ್ಡು ಮಾಡ್ಕೊಂಡು ಅವ್ರ ಕೆಲಸ ಮಾಡ್ಕೊಂಡು ಅವ್ರು ಏನು ಮೋಜು ಮಸ್ತು ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಕಬಿನಿ ಹಿನ್ನೀರಲ್ಲಿ ರೆಸಾರ್ಟ್ಗಳು ಮಾಡ್ಕೊಂಡು ಇವರು ಮೋಜು ಮಸ್ತು ಮಾಡ್ತಾಯಿದ್ದಾರೆ. ಇದೆಲ್ಲ ಏನು ಇದು ದುರಾಡಳಿತ ಏನಂತ ಗೊತ್ತೈತೆ ನಮ್ಗೆ. ಕಾಡು ಪ್ರಾಣಿಗಳೆಲ್ಲ ಇವ್ರು ಮೋಜು ಮಸ್ತಿಗೆ ಎಲ್ಲ ಗ್ರಾಮಾಂತರ ಹಳ್ಳಿ ಪ್ರದೇಶಕ್ಕೆ ಬಂದು ರೈತರಿಗೆ ಹಿಂಸೆ ಕೊಡೋದು, ಬೆಳೆ ಹಾನಿ ಮಾಡೋದು, ಇದೆಲ್ಲ ತೊಂದರೆ ಐತೆ ಇದೆ. ಇದಕ್ಕೆ ಯಾರೂ ಲೆಕ್ಕಿಸೋದೇ ಇಲ್ಲ. ಅರಣ್ಯ ಇದೆ ಇಲಾಖೆ ಮಂತ್ರಿನೂ ಇಲ್ಲ, ಕೃಷಿ ಸಚಿವರು ಇಲ್ಲ, ಉಸ್ತುವಾರಿ ಸಚಿವರು ಯಾರೂ ಇಲ್ಲ. ಇದ್ರ ಬಗ್ಗೆ ಏನು ಎತ್ತ ಅಂತ ರೈತರಿಗೆ ಕಂಗಾಲಾಗ್ಬಿಟ್ಟು ಎಲ್ಲ ಈ ಥರ ಬಂದು ಎಲ್ಲ ಸಮಸ್ಯೆಗಳು ಹೇಳ್ಕೊತಿದ್ದಾರೆ. ಇದ್ರ ಬಗ್ಗೆ ನಾವು ಉಗ್ರ ಹೋರಾಟ ಮಾಡಬೇಕು ಅಂತ ಮನವಿ ಮಾಡ್ಕೊತಾ ಇವತ್ತು ಈ ಸಭೆಯಲ್ಲಿ ನಿರ್ಧಾರ ಮಾಡಿದ್ದೀವಿ.
ತಾಲೂಕು ಅಧ್ಯಕ್ಷ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಶಾಂತಕುಮಾರ್ ನೇತೃತ್ವದಲ್ಲಿ ಪ್ರತಿ ತಿಂಗಳು ಪ್ರತಿ ಮಂಗಳವಾರ ಮಾಡ್ತಿದ್ದೋ, ಪ್ರತಿ ಎರಡನೇ ಇದರಲ್ಲಿ ಅನಿವಾರ್ಯ ಕಾರಣದಿಂದ ಈ ಸೋಮವಾರ ಇಟ್ಕೊಂಡಿದ್ದೀವಿ. ಕಾರಣಾಂತರದಿಂದ ತೂಕದಂತ್ರ ಆಗಿರ್ಬೋದು, ಹೋದ ಸತಿ ಹೋದ ತಿಂಗಳು, ಹೋದ ಒಂದು 3 ತಿಂಗಳಿಂದ APMCಯಿಂದ ಕೃಷಿ ಮಾರುಕಟ್ಟೆ ಸಚಿವರು ಬಂದು, ಕೃಷಿ ಮಾರುಕಟ್ಟೆ ಅಧಿಕಾರಿಗಳು ಬಂದು APMCಯಿಂದ ತೂಕದಂತ್ರ ಮಾಡ್ತೀವಿ ಅಂತ ನಾವು ಸಹ ಹೋಗಿ ತೂಕದಂತ್ರಕ್ಕೆ ಜಾಗ ಮಾಡಿಕೊಡಿ ಅಂತ ಕೇಳಿ ಬಣ್ಣಾರ ಫ್ಯಾಕ್ಟ್ರಿ ಅಂತ ಸ್ಟ್ರೈಕ್ ಮಾಡೋದು ಮತ್ತು ಒತ್ತಡ ಮಾಡಿ ಇದು ಮಾಡಿದ್ದೀವಿ. ತೂಕದಂತ್ರ ಇನ್ನೂ ಆಗಿಲ್ಲ. ಸರ್ಕಾರ ಏನು ಮಾಡ್ತಾಯಿದ್ದು ಅಂತೂ ನಮಗೂ ಒಂದು ಅರ್ಥ ಆಯ್ತಿಲ್ಲ. ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಆಗ್ಬೋದು, ಪಟ್ಟಣ ಪಂಚಾಯತ್ ಆಗ್ಬೋದು, ಮುಂದಿನ ದಿನಗಳಲ್ಲಿ ಈ ಮಿನಿಸ್ಟ್ರುಗಳು ಯಾರು ಸರಿಯಾಗಿ ಇನ್ನು 3 ತಿಂಗಳು ಅವಧಿ ಇರೋದ್ರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಇನ್ನಾರು ಹೆಚ್ಚಿಗೆ ಅತಿವೃಷ್ಟಿ ಒಂದು ಕಡೆ ಆಗಲ್ಲ, ಅನಾವೃಷ್ಟಿ ಒಂದು ಕಡೆ ಆಗಲ್ಲ. ಕಬಿನಿ ಚಾನಲ್ ಮೊನ್ನೆ ಹೋಗಿದ್ದು ಒಂದು ಮೀಟಿಂಗ್ ಮಾಡ್ದು, ಅಲ್ಲಿ ಆನೆಗಳ ಕಾಟ ತುಂಬ ಆದ. ಫಾರೆಸ್ಟ್ರಿಕ್ ಅವರು ಏನೂ ಕೆಲಸ ಮಾಡ್ತಾಯಿಲ್ಲ. ಇತ್ತೀಚಿನ ದಿನಗಳಲ್ಲಿ ಯಾರು ಅಧಿಕಾರಿಗಳು ತಾಲೂಕು ಆಫೀಸ್ಗೆ ಹೋದರೆ ಒಬ್ಬರು ಇರ್ತಾರೆ, ಒಬ್ರು ಇರೋದೇ ಇಲ್ಲ. ಕೆಲಸಗಳು ಸುತ್ತಿ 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 ರೈತರು ಮುಗ್ದು ರೈತರು ಹಾಳಾಯ್ತವ್ರ. ದಯವಿಟ್ಟು ತಹಸೀಲ್ದಾರ್ ದಂಡಾಧಿಕಾರಿಗಳು ಯಾರು ಹೋಗಿ ಅವ್ರನ್ನ ಕೆಳಮಟ್ಟದವ್ರನ್ನ ಈ ಒಂದು ಆಫೀಸಲ್ಲಿದ್ದು ಅವ್ರು ಕೆಲಸ ಮಾಡಿಕೊಡಿ ಅಂತ ದಂಡಾಧಿಕಾರಿಗಳು ಸಹ ಅವರು ಸ್ಟೆಪ್ ತಗೋತಾ ಇಲ್ಲ. ಎಲ್ಲಿ ದಂಡಾಧಿಕಾರಿಗಳಿಂದ ಕೆಳಗಡೆ ಇರೋಂಥ ಅಧಿಕಾರಿಗಳು ಕೆಲಸ ಮಾಡಲಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ ರೈತರಾಗಲಿ ಬಡವರಾಗಲಿ ಯಾರೂ ಉದ್ಧಾರ ಆಗಕ್ಕೆ ಸಾಧ್ಯವಿಲ್ಲ. ಸಣ್ಣ ಅಧಿಕಾರಿಗಳೇ ಕೆಲಸ ಮಾಡ್ಬೇಕಾದ್ರೆ VA ಕೆಲಸ ಮಾಡಿದ್ರೆ VAದಿಂದ DC ಮಾಡೋ ಕೆಲಸ VAನೇ ಮಾಡ್ಬೋದು. ದಯವಿಟ್ಟು VA, RI ಇವ್ರುಗಳೆಲ್ಲ ಒಳ್ಳೊಳ್ಳೆ ಕೆಲಸಗಳು ಮಾಡ್ರೆ ಈ ಖಾತೆ ಆಗ್ಬೋದು, ಮತ್ತೊಂದು ಮಗದಾಗೊಂದು ಆಗ್ಬೋದು. ಹಳ್ಳಿಗಳಲ್ಲಿ ಖಾತೆ ಮಾಡ್ಸೋಕ್ಕಾಗ್ತಾಯಿಲ್ಲ, ಪೋತಿ ಖಾತೆ ಸಿಗ್ತಾಯಿಲ್ಲ, ಡೆತ್ ಸರ್ಟಿಫಿಕೇಟ್ ಸಿಗ್ತಾಯಿಲ್ಲ, ಇವೆಲ್ಲ ಹಲವಾರು ಗೊಂದಲಗಳು ಬೇಕಾದಷ್ಟು. ಇದಕ್ಕೆ ಉಸ್ತುವಾರಿ ಮಿನಿಸ್ಟರ್ ಅವರ, ನಮ್ಮ ಕ್ಷೇತ್ರದವರೇ ಆಗಿ CM ಅವರ, ಇವರೆಲ್ಲ ಒಂದು ಮೀಟಿಂಗ್ ಕರೆದು ಸರಿಯಾದ ರೀತಿಯಲ್ಲಿ ಒಂದು ಸ್ಟೆಪ್ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ತುಂಬ ರೈತರು ಅಧೋಗತಿ, ವ್ಯವಸಾಯ ಬುಡ ಅಂತ ಒಂದು ಅಧೋಗತಿ ಬಂದಲ್ಲ. ಮುಂದೆ ಅನ್ನಿಲ್ಲದೆ ಬದುಕೋಕ್ಕಾಗಲ್ಲ, ಏನಿಲ್ಲದೆ ಆದರೂ ಬದುಕ್ಬೋದು, ಅನ್ನಿಲ್ಲದೆ ಬದುಕೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಆಮೇಲೆ ರೈತರಿಗೆ ಹೆಣ್ಮಕ್ಳು ಕೊಡ್ತಾ, ಗಂಡ್ಮಕ್ಳು ಹೆಣ್ಮಕ್ಳು ಕೊಡ್ತಾ ಇಲ್ಲ. ಮುಂದಿನ ವ್ಯವಸಾಯ ಬಿಟ್ರೆ ಎಲ್ಲಿಂದ ತರ್ತೀರಿ, ಯಾವ ದೇಶದಿಂದ ತರ್ತೀರಿ? ನಮ್ಮ ಭಾರತ ದೇಶ ಒಂದು ಅದ್ಭುತವಾದ ಕೃಷಿ ಪ್ರಧಾನ ದೇಶ. ಅದರಿಂದ ಈ ದೇಶದಲ್ಲಿ ಬೆಳೆದೇ ಇದ್ದ ನಮ್ಮ ದೇಶದಿಂದ ಹೋದ ಸತಿ ಹಿಂದಿನ ಕಾಲದಲ್ಲಿ ಬೇರೆ ದೇಶಗಳಿಗೆ ಅಕ್ಕಿನ ರಫ್ತು ಮಾಡ್ಯಾರ. ಅಂಥ ದೇಶನ ಇವತ್ತು ಅಕ್ಕಿ ಮುಂದಿನ ದಿನಗಳಲ್ಲಿ ಆಹಾರ ಪದಾರ್ಥ ಕೊರತೆ ಆಗಂತ ಇದು ಈ ಇತ್ತೀಚಿನ ದಿನಗಳಲ್ಲಿ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಭೂಮಿ ಕಡಿಮೆ ಆಯ್ತದ. ಇವೆಲ್ಲ ಕಡಿಮೆ ಆಗಿ ಭೂಮಿ ಅನ್ನ ಬೆಳೆದೇ ಎಲ್ಲಿತ್ತು ರೈತನ ಉದ್ಧಾರ ಮಾಡೋಕ್ಕೆ ಏನಾದ್ರು ಸರ್ಕಾರ ನಿಂತ್ಕೋಬೇಕು. ನಿಂತ್ಕೊಂಡ್ರೆ ಮಾತ್ರ ಸಾಧ್ಯ. ರೈತರ ಬಗ್ಗೆ ಬೆನ್ನು ನಿಂತ್ಕೊಂಡು ಈಗ ಅಲ್ಲಿ ಉಸ್ತುವಾರಿ ಸಚಿವರಿದ್ದಾರೆ, ಮಿನಿಸ್ಟರ್ ಇದ್ದಾರೆ, ಇವರೆಲ್ಲ ರೈತರ ಬಗ್ಗೆ ಕಾಳಜಿ ವಹಿಸ್ಬೇಕು. ಆಮೇಲೆ ರೈತರು ಸಾಲ ಮನ್ನಾ ಮಾಡಬೇಕು. ಕಬ್ಬಿನ ಬಗ್ಗೆ SRP ರೇಟ್ಗಿಂತ ಸಹಾಯಧನ 500 ರೂಪಾಯಿ ಹೆಚ್ಚಿಗೆ ಕೊಡಿಸ್ಬೇಕು ಅಂತ ಹೇಳಿ ಮನವಿ ಮಾಡ್ತಾಯಿದ್ದೀನಿ. ಈ ಮೂಲಕ ಮನವಿ ಮಾಡ್ತಾಯಿದ್ದೀನಿ. ಹೇಳಿ ನನ್ನ ಮಾತಾ ಮುಗಿಸ್ತೀನಿ. ನನ್ನ ಹೆಸರು ಪಿ ಸೋಮಶೇಖರ್, ಕಬ್ಬು ಬೆಳೆಗಾರ ಜಿಲ್ಲಾಧ್ಯಕ್ಷ.